Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪೂರ್ತಿ ವಿಡಿಯೋ ನೋಡೋಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇರಲಿ ಅಂತ ಕೇಳ್ಕೊತಾ ನನ್ನ ಬೆಳೆಸಿ ಉಳಿಸಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಇದು ಬಂದು ಭಾನುವಾರದ ವಿಡಿಯೋ ಆಗಿದೆ. ಭಾನುವಾರ ಮಾರ್ನಿಂಗ್ ಎದ್ದು ನಾನೊಂದು ಲೋಟ ಕಾಫಿನ ಕುಡ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಮನೆ ಕೆಲಸ ಮಾಡೋದೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಮೊಬೈಲ್ ಚಾರ್ಜ್ ಇರಲಿಲ್ಲ. ಹಾಗಾಗಿ ಎದ್ದು ಚಾರ್ಜೆಲ್ಲ ಹಾಕೊಂಡು ಫೋನು ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಲ್ಯಾಬಿಗೆ ಹೋಗಿದ್ದೆ. ಲ್ಯಾಬಲ್ಲಿ ವರ್ಕೆಲ್ಲ ಮುಗೀತು. ಅಲ್ಲೊಂದು ನಾಲ್ಕೈದು ಜನ ಪೇಷಂಟ್ಸ್ ಇದ್ದರು. ಅವರನ್ನು ಅಟೆಂಡ್ ಮಾಡಿಕೊಂಡು ಮತ್ತೆ ಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಹೋಗಿ ಸ್ವಲ್ಪ ಫ್ಲವರ್ಸ್ಗಳೆಲ್ಲ ತೊಗೊಂಡು ಬಂದಿದ್ದೆ. ನಾನು ಸಂಡೇ ಲ್ಯಾಬೆಲ್ಲ ಲಾಕ್ ಮಾಡಿಕೊಂಡು ಬಜಾರಿಗೆ ಹೋಗಿ ನನಗೆ ಎಷ್ಟು ಬೇಕಷ್ಟು ಪಾಟ್ಗಳನ್ನ ತೊಗೊಂಡು ಬಂದೆ. ತೊಗೊಂಡು ಬಂದಾಗ ಟೈಮಿಂಗ್ ಆಗಲೇ 3 ಗಂಟೆ ಆಗೋಗಿತ್ತು. ಸೊ ಸರಿ ಪಾಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಣ್ಣು ನೋಡ್ತಾಯಿದ್ದೆ. ಅಷ್ಟರಲ್ಲಿ ಮನೆ ಮುಂದೆ ಗುಂಡಿ ತೆಗೆದಿದ್ರು, ಕಪ್ಪು ಮಣ್ಣಿತ್ತು. ಸೊ ನನಗಂತೂ ಇನ್ನೂ ಖುಷಿ ಆಯಿತು, ಮಣ್ಣು ಚೆನ್ನಾಗಿದೆ ಮಾಡಿಬಿಡೋಣ ಅಂತೇಳಿ. ಸದ್ಯಕ್ಕೊಂದು 3ರಿಂದ 4 ಪಾಟ್ನ ಮಾಡಿಕೊಂಡೆ. 2 ಥರ ರೋಸಾ ಹೂವು ಹಾಗೆ ಒಂದು ಸಾವಂತಿಗೆ ಹೂವನ್ನ ನಾನು ಪಾಟ್ ಮಾಡಿಕೊಂಡೆ. ನನಗಂತೂ ತುಂಬ ಖುಷಿ ಆಯಿತು. ಏನೇ ಆದ್ರೂ ಮರ ಗಿಡಗಳನ್ನ ಬೆಳೆಸೋದ್ರಲ್ಲಿರುವಂತಹ ಖುಷಿ ಬೇರೆ ಯಾವುದ್ರಲ್ಲೂ ಇರೋಲ್ಲ ಅಂತ ಹೇಳ್ತಾರೆ. ನನಗಂತೂ ಗಿಡಗಳನ್ನ ಮಾಡಿ ಲಾಸ್ಟಲ್ಲಿ ನನಗಂತೂ ತುಂಬ ಖುಷಿ ಆಯಿತು. ಎಷ್ಟು ಖುಷಿ ಅಂದರೆ ಹೇಳ್ಕೊಳ್ಳೋಕ್ಕೆ ಆಗಲ್ಲ. ನಮ್ಮ ಕೈಲಿ ಗಿಡ ಮರಗಳನ್ನ ಬೆಳೆಸೋ ಹಕ್ಕು ಅಧಿಕಾರ ನಮಗಿದ್ರೆ ಅದನ್ನು ಕಡಿಯೋ ಅಧಿಕಾರ ಕೂಡ ಇರುತ್ತೆ. ಬಟ್ ನಾವು ಏನೋ ಬೆಳೆಸ್ದೆ ಒಂದು ಮರನ ಕಡಿದು ನಾಶ ಮಾಡ್ತೀವಿ ಅಂತ ಅಂದರೆ ನಮ್ಮಲ್ಲಿ ಎಷ್ಟು ಸ್ವಾರ್ಥತೆ ಇರುತ್ತೆ ಅನ್ನೋದನ್ನು ನಮ್ಮ ಜನಗಳು ಅರ್ಥ ಮಾಡ್ಕೋಬೇಕು. ಯಾಕೆ ಅಂದರೆ ಇವಾಗ ರೀಸೆಂಟಾಗಿ ನೋಡಿದ್ರಿ, ಮೈಸೂರಲ್ಲಿ ಎಷ್ಟೋ ವರ್ಷದ ಮರಗಳನ್ನು ರಾತ್ರೋರಾತ್ರಿ ಕಡಿದು ಹಾಕಿದೆ ಸರ್ಕಾರ. ಸೊ ಅವರು ಬಂದೇನು ಅದನ್ನು ಬೆಳೆಸಿರಲಿಲ್ಲ, ಯಾರೋ ಹಾಕಿದ ಮರ ಬೆಳೆದು ಪಾಪ ಜನಗಳಿಗೆ ನೆರಳು ಕೊಡ್ತಾಯಿತ್ತು. ಅಂಥ ಮರಗಳನ್ನ ಕಡಿದು ಇವತ್ತು ನಾಶ ಮಾಡಿದೆ. ಸೊ ಯಾಕೆ ಈ ಥರ ಸ್ವಾರ್ಥತೆಯಿಂದ ಮೆರೀತಿದ್ದಾರೆ ಜನಗಳನ್ನೋದು ಮಾತ್ರ ಅರ್ಥ ಆಗ್ತಾಯಿಲ್ಲ. ಫಿನಲಿ ನಾನು ಹೂವು ಪಾಟೆಲ್ಲ ಮಾಡಿ ಅದಕ್ಕೆ ತಾಯಿ ನೀರಂತ ಹೇಳಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡೆ. ಅದಾದಮೇಲೆ ನನಗೆ ಕೃಷ್ಣನ ಮುಂದೆ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಕೃಷ್ಣ ಇದ್ದ ಜಾಗಗಳೆಲ್ಲ ಸ್ವಚ್ಛ ಮಾಡಿಕೊಂಡು ಕೃಷ್ಣನ ಹತ್ರ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನನಗಂತೂ ಹೇಳ್ಬೇಕು ಅಂತ ಅಂದರೆ ತುಂಬ ಇಷ್ಟ. ನಾನು ತುಂಬ ದೇವರನ್ನ ನಂಬ್ತೀನಿ. ಬೇರೆಯವ್ರು ಹೇಳ್ತಾರೆ ಇಷ್ಟೊಂದು ದೇವ್ರನ್ನ ನಂಬ್ತೀಯ, ಆದರೆ ನಿನಗೆ ಕಷ್ಟ ಜಾಸ್ತಿ ಇದೆ ಅಂತೇಳಿ. ಹೌದು, ಇವತ್ತು ದೇವ್ರು ನಮಗೆ ಕಷ್ಟನ ಕೊಡ್ಬೋದು, ಬಟ್ ಒಂದಲ್ಲ ಒಂದು ರೀತಿ ನಮ್ಮನ್ನ ದೇವ್ರು ಕಾಪಾಡ್ತಾನೆ ಅನ್ನೋ ನಂಬಿಕೆ ಭರವಸೆ ಮೇಲೆ ನಾನು ಯಾವಾಗಲೂ ದೇವ್ರನ್ನ ನಂಬ್ತೀನಿ. ಮನುಷ್ಯನ ನಂಬಿ ನಾವು ಮೋಸ ಹೋದಷ್ಟು ದೇವ್ರನ್ನ ನಂಬಿ ನಾವು ಮೋಸ ಹೋಗೋದಕ್ಕೆ ಆಗಲ್ಲ ಅಲ್ವಾ? ಹಾಗಾಗಿ ಯಾವಾಗಲೂ ನಾವು ದೇವ್ರನ್ನ ನಂಬಬೇಕು, ದೇವ್ರನ್ನ ಪ್ರಾರ್ಥಿಸ್ಬೇಕು.
ತುಂಬ ಜನ ನನಗಂತೂ ಹೇಳ್ತಾರೆ, ನೀನಂತೂ ಸಿಕ್ಕಾಪಟ್ಟೆ ದೇವ್ರು ಮಾಡ್ತೀಯ, ದೇವರು ನಿನಗೇನು ಕೊಡಲ್ಲ ಬಿಡು, ದೇವ್ರು ಮಾಡಿದಷ್ಟು ಕೆಟ್ಟದಾಗುತ್ತೆ ಅಂತೇಳಿ. ಪರವಾಗಿಲ್ಲ, ಯಾಕೆ ಅಂತಂದರೆ ನಮ್ಮ ನಮ್ಮ ಕರ್ಮಫಲಗಳನ್ನು ನಾವು ಇಲ್ಲೇ ಇದ್ದು ಅನುಭವಿಸಿ ಹೋಗಬೇಕು. ಹಾಗಾಗಿ ನಾವು ನಮಗೆ ಗೊತ್ತಿದ್ದು ಮಾಡಿರ್ತೀವೋ ಗೊತ್ತಿಲ್ಲದೆ ಮಾಡಿರ್ತೀವೋ ಆ ತಪ್ಪುಗಳನ್ನೆಲ್ಲ ನಮಗೆ ಆ ದೇವರು ಇಲ್ಲೇ ತೋರಿ ಕಳಿಸ್ತಾನೆ. ಹಾಗಂತ ಹೇಳಿ ಎಲ್ಲದಕ್ಕೂ ದೇವ್ರ ಮೇಲೆ ಹೊಣೆ ಮಾಡೋದಕ್ಕಾಗಲ್ಲ ಅಲ್ವಾ. ಫೈನಲಿ ನಾನು ಕೃಷ್ಣನ ಹತ್ರ ಎಲ್ಲ ಕ್ಲೀನ್ ಮಾಡಿಕೊಂಡು ಕೃಷ್ಣನ ಕೂಡ ನೀಟಾಗಿ ಇಟ್ಕೊಂಡು ಆಮೇಲೆ ಆ ಕಡೆ ಮತ್ತು ಈ ಕಡೆ ಎರಡು ಕೃಷ್ಣನಿಗೆ ನಾನು ರೋಸ್ನ ಇಟ್ಟೆ. ಸೊ ನನಗಂತೂ ತುಂಬ ಖುಷಿ ಆಯಿತು. ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿ, ಹಾಗೆ ಇದೇ ಥರ ವೀಡಿಯೋಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮ ಹತ್ರ ನಾನು ಕೇಳ್ಕೊಳ್ತೀನಿ. ನನಗಂತೂ ಕೆಲವೊಂದು ಟೈಮ್ ಅನಿಸುತ್ತೆ, ಮನುಷ್ಯರುಗಳನ್ನ ನಂಬೋ ಬದಲು ನಮ್ಮ ಜೊತೆ ನಾವಿರಬೇಕು ಅಂತ ಹೇಳಿ. ಯಾರ್ಯಾರನ್ನೋ ನಂಬಿ ಯಾರನ್ನೋ ಇಷ್ಟಪಟ್ಟು ನಮಗೆ ನಾವು ನೋವು ಮಾಡ್ಕೊಳ್ಳೋಕ್ಕಿಂತ ನಮ್ಮನ್ನು ನಾವು ಪ್ರೀತಿ ಮಾಡ್ತಾ ನಮ್ಮ ಜೊತೆ ನಾವು ಬದುಕೋದ್ರಿಂದ ಇರುವಂತಹ ಖುಷಿ ಇರುತ್ತಲ್ಲ, ಬೇರೆ ಎಲ್ಲೂ ಸಿಗೋದಿಲ್ಲ. ಹಾಗಾಗಿ ಫಸ್ಟು ನೀವು ನಿಮ್ಮನ್ನು ನಂಬಿ ಬದುಕಿ, ನಿಮ್ಮನ್ನು ನೀವು ಪ್ರೀತಿ ಮಾಡಿ, ನಿಮ್ಮನ್ನು ನೀವು ಇಷ್ಟಪಟ್ಟಷ್ಟು ನೀವು ಖುಷಿಯಾಗಿರ್ತೀರ. ಬೇರೆಯವ್ರನ್ನ ನಂಬಿದಷ್ಟು, ಬೇರೆಯವ್ರನ್ನ ಇಷ್ಟಪಟ್ಟಷ್ಟು ನೀವು ನೋವನ್ನೇ ಪಡೋದು. ಕೃಷ್ಣ ಹೇಳ್ತಾನೆ ಯಾವಾಗಲೂ, ಇಲ್ಲಿ ಎಲ್ಲವರೂ ಒಳ್ಳೆಯವರೇ, ಆದರೆ ಯಾರೂ ಒಳ್ಳೆಯವರಲ್ಲ ಅಂತೇಳಿ. ನಂಬಬೇಕು ಎಲ್ಲರೂ, ಬಟ್ ಅತಿಯಾಗಿ ಯಾರನ್ನು ನಂಬಾರ್ದು. ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ ನನ್ನ ವಿಡಿಯೋ ಫೈನಲ್ ಲುಕ್ ಹೇಗೆ ಬಂದಿದೆ ಅಂತ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪದೇ ಪದೇ ಸಬ್ಸ್ಕ್ರೈಬ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಬೇಡಿ, ಯಾಕೆಂದರೆ ನೀವು ಕೂಡ ನಾನು ಬೆಳಿಬೇಕು ಅಂತಂದರೆ ನಿಮ್ಮ ಸಪೋರ್ಟ್ ಕೂಡ ನನಗೆ ತುಂಬ ಅಗತ್ಯ ಇದೆ. ಹಾಗಾಗಿ ಕೇಳ್ಕೊಳ್ತಾ ಇದ್ದೀನಿ, ನಿಮ್ಮ ಒಂದು ಸಪೋರ್ಟು, ನಿಮ್ಮ ಒಂದು ಸಬ್ಸ್ಕ್ರೈಬ್ ನನ್ನನ್ನು ಬೆಳೆಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ, ಅದು ಬಿಟ್ಟು ಬೇರೆ ಯಾವ ಉದ್ದೇಶವೂ ನನಗಿಲ್ಲ. ಸೊ ನನ್ನ ವಿಡಿಯೋ ನೋಡ್ತಾ ಇರೋರಿಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನ ನಾನು ತಿಳಿಸ್ತೀನಿ. ಹಾಗೆ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಜೀವನನ ನೀವೇ ನೋಡ್ಕೊಳ್ಳೋಕ್ಕೆ ಆದಷ್ಟು ಪ್ರಯತ್ನ ಪಡಿ. ಯಾರಿಂದನೂ ಏನನ್ನು ಎಕ್ಸ್ಪೆಕ್ಟೇಷನ್ ಮಾಡದೆ ನೀವು ಲೈಫ್ನ ಲೀಡ್ ಮಾಡಿ ಅಂತ ಹೇಳ್ತೀನಿ. ಸೊ ಏಕೆಂದರೆ ನಾನು ಕೂಡ ಇರೋದು ಹಾಗೇನೆ, ನನಗೆ ಯಾರಂದ್ರೂ ಯಾರ ಮೇಲೂ ನನಗಷ್ಟು ನಂಬಿಕೆ ಆಗಲಿ ಇದಾಗಲಿ ಇಲ್ಲ. ಯಾರನ್ನು ನಾನು ನಂಬಲಿಕ್ಕೂ ಹೋಗೋದಿಲ್ಲ. ದೇವರೊಬ್ಬ ಇದ್ದಾನೆ, ಅಷ್ಟು ಸಾಕಲ್ವ ಜೀವನ ಮಾಡಲಿಕ್ಕೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೆ ಈ ಒಂದು ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಹೇಗಿದೆ ನನ್ನ ಕೃಷ್ಣನ ಮುಂದೆ ನಾನಿಟ್ಟಿರುವಂತಹ ಫ್ಲವರ್ಸ್ ಡೆಕೋರೇಷನ್ ಎಲ್ಲ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. Thank you for watching my video. ಎಲ್ರಿಗೂ thanks ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ, ಅಷ್ಟೇ ನನ್ನ ಕೈಲಿ ಹೇಳೋಕ್ಕಾಗೋದು. ಸೊ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಂಜೆ ಅದಾದಮೇಲೆ ನಾನು ಸ್ವಲ್ಪ ಸ್ನ್ಯಾಕ್ಸ್ ಬೇಕಿತ್ತು ಅಂತ ಹೇಳಿ ಚುರ್ಮುರಿನ ಮಾಡ್ಕೊಂಡು ತಿಂದ್ಬಿಟ್ಟು, ಮನೆ ಮುಂದೆ ಈರುಳ್ಳಿ ಹೂವು ಇತ್ತು, ಯಾಕೆಂದರೆ ಈರುಳ್ಳಿ ಇತ್ತಲ್ಲ ಅಂತೇಳಿ ಈರುಳ್ಳಿ ಹೂವು ಇತ್ತು, ಉಪ್ಪು ಸಾಂಬಾರು ಮಾಡಿಕೊಂಡು ನಾನು ಇಲ್ಲಿ ಕಾಳು ಒಗ್ಗರಣೆ ಹಾಕ್ಕೊಂಡಿದ್ದೆ. Thank you.